Kashinath sir ಇಲ್ಲ ಅಂದ ಒಂದು ನ್ಯೂಸ್ ಬಂದಾಗ ನಿಮ್ಗೆ ಏನು ಅನಿಸ್ತು ಸರ್ ಅವತ್ತಿನ ದಿನ?
ಅಲ್ಲ, ಅದು ಇಲ್ಲ ಅನ್ನುವ ನ್ಯೂಸ್ಗಿಂತಲೂ 1-2 ತಿಂಗಳ ಮೊದಲು
ಹಾಂ
ಬಹಳ ಆಶ್ಚರ್ಯ ಆಯ್ತು ನನಗೆ.
ಹಾಂ
ಅವರು ನಮ್ಮ ಮನೆಗೆ ಅಮ್ಮನ ಸಹಿತ ಬಂದಾಗ ನನಗೆ ಈಗ ಅನಿಸೋದು, ಎಲ್ಲೋ ಒಂದು ಕಡೆಯಲ್ಲಿ ಅವರಿಗೆ ಅವರ ಅನುಭವಕ್ಕೆ ಬಂದಿದೆ, ಬಹುಶಃ ನನ್ನದು ಇನ್ನು ಹೇಗೋ ಏನೋ ಅನ್ನುವ ಅವರಿಗೆ ಡೌಟ್ ಬಂದಿದೆಯೇನೋ.
ಹಾಂ ಹಾಂ
ಹಾಗಾಗಿ ಅಮ್ಮನ ಆಸೆಯನ್ನು ಪೂರೈಸಲಿಕ್ಕೆ ಅವರು ಅಮ್ಮನನ್ನು ಕರ್ಕೊಂಡು ಕುಂದಾಪುರದ ಕಡೆ ಬಂದರು.
ಓಕೆ.
ಇಲ್ಲೆಲ್ಲ ಬಂದು ತಿರುಗಾಡಿ ಹೋದರು. ಹಾಗೆ ತಿರುಗಾಡಿ ಹೋದ ಮೇಲೆ ಮತ್ತೆ ಒಂದು 4-5 ತಿಂಗಳ ಮೇಲೆ ಮತ್ತೆ ಅವ್ರದ್ದೊಂದು ಫೋನ್ ಬರುತ್ತೆ ನನಗೆ, ಎಲ್ಲಿದ್ದೀರಿ, ನಾನು ನಿಮ್ಮ ಓಂಕಾರನ ಕೇಳ್ತಾ ಇದ್ದಾನೆ, ತುಂಬ ಇದರಲ್ಲಿ ಹೇಳ್ತಾ ಇದ್ದೀರಿ ಅಂತ ಬಹಳ ಅದ್ರ ಬಗ್ಗೆ ಮೆಚ್ಚುಗೆ ಮಾಡಿ ಹೇಳಿದರು.
ಹಾಂ
ನನ್ನನ್ನು ತುಂಬ ಹೊಗಳಿ, ಬಿಡಿ ನೀವೆಲ್ಲ ಈಗ ಅಮೇರಿಕಾ ಹೊರಗಿಂದ ನೋಡ್ತಾ ಇದ್ದೀರಿ, ಸಿನಿಮಾ ಅಂದರೆ ಬೆಂಗಳೂರು ಗಾಂಧಿನಗರ ಅಷ್ಟೇ ತಿರುಗಾಡ್ಕೊಂಡಿರ್ತಿದ್ರೇನೋ, ನೀವು ವಿದೇಶ ಎಲ್ಲ ತಿರುಗಾಡಿದ್ರಿ ಅಂತ ಅವ್ರದ್ದೇ ಆದ ಶೈಲಿಯಲ್ಲಿ ಹೇಳಿದರು. ಆತ ತುಂಬ ಹೇಳ್ತಾ ಹೇಳ್ತಾ ನನಗೊಂದು ಸಹಾಯ ಆಗಬೇಕು ಅಂತಂದ್ರು.
ಹ್ಞೂ
ನನಗೆ ಶಾಕ್ ಆಯಿತು, ಸರ್ ನನಗೆ ಸಹಾಯ ಬೇಕು ಅಂತ ಕೇಳ್ತಾರಲ್ಲ ಅಂತ.
ಹ್ಞೂ ಹ್ಞೂ ಹಾಂ
ಏನು ಸರ್ ಹೇಳಿ ಸರ್ ಅಂತಂದೆ. ಇಲ್ಲ, ನಿಮ್ಮಲ್ಲಿ ಮುಂಡಕಿನ ಬೇರು ಅಂತ ಇದೆ.
ಹಾಂ
ಮುಂಡಕಿನ ಬೇರು ಅಂದರೆ ಈ ನಿಮ್ಮ ಮುಂಡಕಿನ ಹೂವು ಅಂತ ನಾವು ಹೇಳ್ತೇವೆ, ಮುಂಡಕೂರು ಹೂವು ಅಂತ ಏನು ಹೇಳ್ತೇವಲ್ಲ, ಅದರದ್ದು ಬೇರುಗಳು ಅಂತ ಸಿಗುತ್ತದೆ.
ಹೌದು ಹೌದು ಹಾಂ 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 ಹಾಂ
ಹಾಗೆ ಆ ಬೇರುಗಳು ನಿಮ್ಮಲ್ಲಿ ಸಿಗ್ಬೋದಾ? ಅದು ಈ ಗಂಟಲು ನೋವಿಗೆ, ಕೆಮ್ಮ ಕಫ ಇದ್ದರೆ, ನಾಲಿಗೆ ದಪ್ಪ ಆದರೆ ಅದನ್ನು ತೇದಿ ಹಚ್ಕೊಂಡ್ರೆ ಗುಣ ಆಗತ್ತಂತೆ, ಸಿಗ್ಬೋದಾ ಅಂತ ಕೇಳಿದರು. ನನಗೆ ಯಾವ ಅನುಮಾನವೂ ಬರಲಿಲ್ಲ.
ಓಕೆ. ಹಾಂ
ಯಾವ ಅವರು ಇಲ್ಲಿ ನಮ್ಮ ಮನೆಗೆ ಬಂದಾಗ ಅವರ ಕಿಸೆಯಲ್ಲಿ ಶುಂಠಿ ಇರ್ತಾ ಇತ್ತು.
ಹಾಂ ಹಾಂ
ನಾನು, ಸರ್ ಶುಂಠಿ ಹೌದು, ಅದು ನೋಡಿ ಗಂಟ್ಲು ಎಸಿಡಿಟಿಗೆ ಸಂಬಂಧಪಟ್ಟಂತೆ ಏನೋ ಗಂಟ್ಲು ಉರಿ ಬಂದಾಗ ಒಂದು ಸಣ್ಣ ಪೀಸು, ಒಂದು ಸಣ್ಣ ತುಂಡು ನಾವು ಶುಂಠಿಯನ್ನು ಬಾಯಲ್ಲಿ ಇಟ್ಕೊಂಡ್ರೆ ಅದು ನೋವು ಕಡಿಮೆ ಆಗುತ್ತೆ ಅಂತಂದರು.
ಹಾಂ ಹಾಂ ಹಾಂ
ನನಗೇನು ಅನಿಸ್ಲಿಲ್ಲ.
ಹಾಂ ಹಾಂ
ಆಮೇಲೆ 4 ತಿಂಗಳ ಮೇಲೆ ಅಲ್ಲಿ ಹೋದಾಗ ಮುಂಡ್ಕಿನ ಬೇರು ಇದ್ದರೆ ಕಳಿಸಿ ಅಂತ ಹೇಳಿದ್ರು. ಆವಾಗಲೂ ಏನು ಅನಿಸ್ಲಿಲ್ಲ. ನಾನು ಇಮ್ಮಿಡಿಯೇಟ್ ನನ್ನ ಸ್ನೇಹಿತರಿಗೆಲ್ಲ ಫೋನ್ ಮಾಡಿ ಒಂದು ದೊಡ್ಡ ಪ್ಲಾಸ್ಟಿಕ್ ಭರಣಿಯಲ್ಲಿ ಆಗುವಷ್ಟು ಪೂರ್ತಿ ಮುಂಡ್ಕಿನ ಬೇರನ್ನು ಡ್ರೈ ಮಾಡಿ ಒಣಗಿಸಿ ಪ್ಯಾಕ್ ಮಾಡಿ ಕಳಿಸಿದ್ದೆ ಅವರಿಗೆ.
ಹಾಂ ಹೌದು. ಹ್ಞೂ ಹ್ಞೂ
ಮತ್ತೆ ಫೋನ್ ಮಾಡಿ, ಅಯ್ಯೋ ನಾನೊಂದು 2 ಪೀಸ್ ಕೇಳಿಸಿದ್ರೆ ನೀವು 2 kg ಕಳಿಸಿದ್ರಲ್ರಿ ಅಂತ. ಇರಲಿ ಸರ್, ಮನೇಲಿದ್ದರೆ ಹಾಳಾಗಲ್ಲ ಅಂತಂದೆ.
ಹಾಂ ಹಾಂ
ಇದೆಲ್ಲ ಆಗಿ ಒಂದು 4 ತಿಂಗಳ ಮೇಲೆ ಈ ವಿಷಯ ಗೊತ್ತಾಯಿತು.
ಹಾಂ ಹ್ಞೂ ಹ್ಞೂ
ಏನು ಹೇಳ್ತೀರಿ ಹೇಳಿ? ನಮಗೆ ಈ ದಿನನಿತ್ಯದ ಬದುಕು, ಬೆಳಿಗ್ಗೆ ಏಳೋದು ಹೇಗೆ, ಸಂಜೆ ಮಲಗೋದು ಹೇಗೆ ಅನ್ನೋದು ಅಂದಾಜು ಮಾಡ್ಬೋದೇ ಹೊರತು ಏಳ್ತೆ ಅನ್ನೋ ಒಂದು ಗ್ಯಾರಂಟಿಯಾಗಿ ಮಾಡಲಿಕ್ಕಾಗತ್ತೆ? ನನ್ನ ತಲೆದಿಂಬನ್ನು ನಾನು ಸರಿ ಮಾಡ್ಕೊಂಡು ಮಲಗ್ತೀನಿ ಅಂತ ನಾನು ನಿಶ್ಚಯ ಮಾಡ್ಬೋದೇ ಬಿಟ್ಟರೆ, ಸರಿ ಮಾಡಿದ ತಲೆದಿಂಬು ನನಗೆ ಬೆಳಗಿನ ತನಕ ಸರಿಯಾಗಿ ಇರ್ಲಿಕ್ಕೆ ಬಿಡ್ತದೆ ಅಂತದು ಅವನ ಯೋಚನೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಅವರಿಗೆ ಅನಾರೋಗ್ಯದ ನಿರೀಕ್ಷೆ ಇತ್ತೇ ಹೊರತು ಈ ಥರ ಪ್ರಪಂಚವನ್ನೇ ಬಿಟ್ಟು ಹೋಗ್ತಾರೆ ಅನ್ನೋ ನಿರೀಕ್ಷೆ ಅದು ಸುದ್ದಿ ಕೇಳಿದ ಮೇಲೆ ಗೊತ್ತಾಯ್ತು ನನಗೆ.
ಹ್ಞೂ
ಬಟ್ ನನಗೂ ಅಲ್ಲಿ ಹೋಗ್ಲಿಕ್ಕೆ ಸಮಯ ಆ ಟೈಮಲ್ಲಿ ಸಾಕಾಗಲಿಲ್ಲ.
ಹ್ಞೂ ಹ್ಞೂ
ಬಟ್ ಆಮೇಲೆ ಅವರ ಅಣ್ಣಂದಿರು, ಅವರ ಉಮಾಪತಿಯವರೆಲ್ಲ ನನಗೆ ಆ ಕೊನೆಯ ಅಂತಿಮ ವಿಷಯದ ಬಗ್ಗೆ ಎಲ್ಲ ಹೇಳಿದರು.
ಹ್ಞೂ ಹ್ಞೂ
ಇವತ್ತಿಗೂ ನನಗದು ಒಂದು ಸಿನಿಮಾ ಕ್ಷೇತ್ರ ನನಗೆ ಬಿಟ್ಟ ಬೇಜಾರಿಲ್ಲ, ಕಾಶಿನಾಥರು ನಮ್ಮನ್ನೆಲ್ಲ ಬಿಟ್ಟು ಹೋದ ಬಗ್ಗೆ ಸ್ವಲ್ಪ ಬೇಜಾರಿದೆ ನನಗದೇ.
ಹ್ಞೂ ಹ್ಞೂ. ಅವ್ರಿಗೆ ಅನಾರೋಗ್ಯ ಏನಾದರೂ ಇತ್ತಾ ಸರ್?
ಅವರು ಯಾವಾಗ ಈಗ ನಮ್ಮ ಮನೆಗೆ ಬಂದಾಗ ಕಿಸೆಯಲ್ಲಿ ಶುಂಠಿ ಇಟ್ಟುಕೊಂಡು ಹೇಳಿದರು, ಹೋಗಿ ಒಂದು 5-6 ತಿಂಗಳಲ್ಲಿ ಆ ಮುಣ್ಕಿನ ಬೇರು ಬೇಕು ಅಂತ ಹೇಳಿದರು.
ಹ್ಞೂ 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 ಹ್ಞೂ. ಹಾಂ.
ಅವೆಲ್ಲ ಹಾಗಾದರೆ ಇದು ಸರ್ ಯಾರಿಗೆ ಅಂತ ಕೇಳಿದಾಗ, ಇಲ್ಲ ಹೀಗೆ ಅಪರೂಪಕ್ಕೆ ನನಗೆ ಕೆಮ್ಮ ಗಿಮ್ಮ ಬಂದಾಗ, ಅಂದರೆ ಅಷ್ಟು ಸ್ವಾಭಿಮಾನಿ.
ಹ್ಞೂ.
ಈಗ ನಮಗೆಲ್ಲ ಏನಾಗುತ್ತೆ, ಅನಾರೋಗ್ಯ ಅಂದ ಕೂಡಲೇ ನಾವು ಇನ್ಯಾರ್ದು ಸಹಾಯ ಕೇಳಿ ಮತ್ತೆಲ್ಲೋ ಮಾಡಿ ದೇಶ ವಿದೇಶಕ್ಕೆ ಹೋಗಿ ಅದನ್ನು ಗುಣ ಮಾಡ್ಕೊಳ್ಳುವಂತಹ ವ್ಯವಧಾನದಲ್ಲಿ ಇರ್ತೇವೆ. ಆದರೆ ಅವರು ನನ್ನ ನ್ಯೂನ್ಯತೆ, ನನ್ನ ಅನಾರೋಗ್ಯವನ್ನು ಇನ್ನೊಬ್ಬರಿಗೆ ಗೊತ್ತಾಗಬಾರ್ದು ಅಂಥೇಳಿ ಅವರಿಗೆ ಬಹುಶಃ ಆ ಸಂದರ್ಭದಿಂದಲೂ ಕೂಡ ಅನಾರೋಗ್ಯದ ಲಕ್ಷಣಗಳು ಅವರಿಗಿತ್ತು, ಆದರೆ ಅವ್ರು ಇನ್ನೊಬ್ಬರಿಗೆ ಹೇಳ್ಕೊಳ್ಳುವಂಥ ಮನಸ್ಸು ಮಾಡಲಿಲ್ಲ.
ಹೌದು. ಹ್ಞೂ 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 ಹ್ಞೂ
ಇಲ್ಲಾಂದ್ರೆ ಆ ಶುಂಠಿ ಕಿಸೆಯಲ್ಲಿ ಇಟ್ಕೊಂಡು ಅವ್ರು ಓಡಾಡ್ತಿದ್ರು ಅನ್ನೋದು ನಂಗೆ ಆಮೇಲೆ ಯೋಚನೆ ಮಾಡಿದೆ ನಾನು, ಅಯ್ಯೋ ಸರ್ ಈಗ ಆವಾಗಲೇ ಗಂಟ್ಲು ಸಮಸ್ಯೆ ಇತ್ತು, ಆ ಮುಂಡ್ಕಿನ ಬೇರು ಅಂದಾಗಲೂ ಕೂಡ ಆವಾಗಲೂ ಅವರಿಗೇನು ಆರೋಗ್ಯದ ಸಮಸ್ಯೆ ಇತ್ತು, ಅವ್ರು ಹೇಳಲಿಲ್ಲ ನೋಡಿ.
ಹ್ಞೂ ಹ್ಞೂ.
ಹೀಗೆ ಅದನ್ನು ಸೀರಿಯಸ್ ಆಗಿ ಹೇಳದೆ ನಿಧಾನವಾಗಿ ನಮಗೂ ಬೇಜಾರು ಮಾಡದೆ ಇಲ್ಲ ಬೇಕಾಗತ್ತೆ ಅಂತೇಳಿ ಅದನ್ನು ಬಹಳ ಸರಳವಾಗಿ ಹೇಳಿ ನಮಗೆ ಅಂದರೆ ಆ ನೋವನ್ನು ಹಂಚಿಕೊಳ್ಳುವ ಗುಣ ತೋರಿಸ್ಲಿಲ್ಲಲ್ಲ ಅವರು ಅಂತ ಬೇಸರ ಆಯಿತು.
ಹೌದು ಹೌದು ಹೌದು.
ಅಲ್ಲಿ ನಮಗಿಂದ್ರೆ ಏನು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಆದರೆ ಅವರ ಆ ನೇಚರ್ ನಮಗೆ ಬಹಳ, ಅಂದರೆ ಇನ್ನೊಬ್ಬರಿಗೆ ನನ್ನಿಂದ ನಾನು ತೊಂದರೆ ಆಗಿದ್ದೀನಿ ಅನ್ನೋದನ್ನು ಇನ್ನೊಬ್ಬರಿಗೆ ಹೇಳಬಾರ್ದು ಅನ್ನೋದು ಅದು ದೊಡ್ಡ ಗುಣ ಸರ್ ಅದು.
ಹ್ಞೂ ಹ್ಞೂ. ಅಲ್ವಾ?
ಅಯ್ಯೋ, ಈಗ ನಾವು ಎಷ್ಟೋ ಜನ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಅವರಿಗೆ ಇವರಿಗೆ ಹೇಳ್ಕೊಂಡು ಗುಣ ಮಾಡಿಸ್ಕೊಂಡ ನಟರು ನಾವು ನೋಡಿದ್ದೇವೆ.
ಹೌದು
ಯಾವುದಾವುದೋ ದೇಶಕ್ಕೆ ಹೋಗಿ ನಾವು ಗುಣ ಮಾಡಿಸ್ಕೊಂಡು ಬಂದ VIPಗಳು ನಾವು ನೋಡಿದ್ದೇವೆ.
ಹೌದು.
ಇದು ಯಾರಿಗೂ ಏನೂ ಹೇಳದೆ ಅದನ್ನು ಅವರು ಅದನ್ನು ಗುಣ ಮಾಡ್ಕೊಳ್ಳಿಕ್ಕೆ ಆಗ್ತದೋ ಇಲ್ಲೋ ಅನ್ನೋದು ನಮ್ಮ ಮಕ್ಕಳಿಗೂ ಹೇಳಿದವರು ಎಲ್ಲೋ ಗೊತ್ತಿಲ್ಲ.
ಹ್ಞೂ. ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಅದೊಂದು ಮಾತ್ರ ಸ್ವಾಭಿಮಾನಿಯಾಗಿ ತನ್ನ ಮನೆಯಲ್ಲೇ ಗಾಂಧಿನಗರಕ್ಕೆ ಹೋಗದೆ ತನ್ನ ಮನೆಯಲ್ಲೇ ಸಾಮ್ರಾಜ್ಯ ಕಟ್ಟಿ ತನ್ನ ಮನೆಯಿಂದಲೇ ಸಿನಿಮಾ ರಿಲೀಸು ಶೂಟಿಂಗು ಎಲ್ಲವನ್ನ ಮಾಡಿಕೊಂಡು ಕೊನೆಯ ದಿನಗಳನ್ನು ಕೂಡ ಮನೆಯ ಚೌಕಟ್ಟಿನಲ್ಲೇ ಅವರು ಅದನ್ನು ಮುಗಿಸಿದ್ದು ಅವರ ಸ್ವಾಭಿಮಾನಕ್ಕೊಂದು ದೊಡ್ಡ ಸಾಕ್ಷಿ ಸರ್, ಅದು ದೊಡ್ಡ ಸಾಕ್ಷಿ.
ಹ್ಞೂ ಹ್ಞೂ. ಹೌದು. Yes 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 yes. Cut.